ಬೇರೆ ಯಾವ್ದೇ ಹೆಂಗ್ಸಾಗಿದ್ದಿದ್ರು ಕೆರೆಗೋ ಬಾವಿಗೋ ಹಾರ್ತಿದ್ಲು, ನೇಣ್ ಹಾಕೋತಿದ್ಲು, ಇಲ್ಲ ವಿಷ ಕುಡ್ದು ಸಾಯ್ತಿದ್ಲು. ನಡು ರಸ್ತೆಲಿ ಅಷ್ಟು ಜನದ ಮಧ್ಯೆ ಯಾವನೋ ಒಬ್ಬ ನನ್ ಸೆರಗ ಕೈ ಹಾಕಿದ್ರು. ನಾನಿನ್ನು ಜೀವ ಹೊತ್ಕೊಂಡ್ ಬದುಕಿದೀನ್ರಿ, ಬದುಕಿದೀನಿ. ಬೇಡ, ಮುಟ್ಬೇಡಿ ನನ್ನ, ಬೇಡ ವಿಜಯ್, ನನ್ನ ಹತ್ರ ಬರ್ಬೇಡಿ. ಎಂಥ ಷಂಡನ್ಗೂ ಒಂದ್ ಸ್ವಲ್ಪ ನಾನು ಕೋಪ ಬರುತ್ತೆ, ನಿಮಗ್ ಯಾಕ್ರಿ ಬರಲ್ಲ? ನಿಮ್ ಮೈಯಲ್ಲಿ ರಕ್ತನೇ ಹರಿತಾ ಅಲ್ವಾ? ನಿಮಗ್ ರೋಷ ಅನ್ನೋದೇ ಇಲ್ವಾ? ಮತ್ ನಿಮಗ್ ಕೋಪ ಬರ್ಬೇಕಲ್ಲ, ಯಾಕ್ರಿ ಕೋಪ ಬರಲ್ಲ? ನಾನ್ ಮಾಡೋ ಅಡ್ಗೆಲಿ ಉಪ್ಪು ಖಾರ ಎಲ್ಲ ಹಾಕಲ್ವಾ? ಎಲ್ಲಾನು ಸರಿಯಾಗಿ ಹಾಕ್ತೀನಲ್ಲ. ಇವತ್ತು ಆ ಜಗ್ಗುದಾದ ಹೇಳೋದೊಂದ್ ಸ್ವಲ್ಪ ತಡವಾಗಿದ್ದಿದ್ರೆ ನನ್ ಕತೆ ಏನಾಗಿರೋದು ಯೋಚನೆ ಮಾಡಿದ್ರೆ ಭಯ ಆಗುತ್ತೆ ರೀ. ಕಂಡವ್ರ ಹೆಂಡತಿನ ಬೇರೆ ಒಬ್ಬ ಕಣ್ಣೆತ್ತು ನೋಡಿದ್ರೆ ನನಗೆ ಕೋಪ ಬರುತ್ತೆ. ಅಂತದ್ರಲ್ಲಿ ನಿಮ್ಮ ಹೆಂಡತಿ ಸರಿಗ್ನ ಯಾವನೊಬ್ಬ ಎಳಿಬೇಕಾರೆ ನಿಮಗೇನು ಅನ್ನಿಸ್ಲಿಲ್ವಾ? ಏನು ಅನ್ನಿಸ್ಲಿಲ್ವಾ?
ವಿಶು, ನಾನೇನ್ ಹೇಳ್ತಾ ಇದ್ದೆ?
ಒಂದು ಹೆಣ್ಣು ತಾಳಿ ಕಟ್ಟಿಸ್ಕೊಂಡ್ ಗಂಡನ್ ಮನೆಗ್ ಬರೋದು, ಅವನ್ ಜೊತೆ ಸಂತೋಷವಾಗಿ ಸುತ್ತಾಡ್ಕೊಂಡು ರೊಮ್ಯಾನ್ಸ್ ಮಾಡ್ಕೊಂಡು ಮಕ್ಳನ್ನ ಹೇರೋಕಲ್ಲ ರೀ. ಮುಖ್ಯವಾಗಿ ಅವಳ ಮಾನ ಪ್ರಾಣಗೆ ರಕ್ಷಣೆ ಸಿಗ್ಲಿ ಅಂತ. ಅದೇ ಸಿಗ್ದಾದ್ಮೇಲೆ ಅಂತ ಗಂಡ ಯಾಕ್ ಬೇಕು? ಕಟ್ಕೊಂಡ ಹೆಂಡತಿ ಮಾನ ಕಾಪಾಡಕ್ಕೆ ಯೋಗ್ಯತೆ ಇಲ್ದೇ ಇದ್ಮೇಲೆ ನಿಮ್ಮಂತ ಗಂಡಸರಿಗೆ ಮದುವೆ, ಹೆಂಡತಿ, ಸಂಸಾರ ಇವೆಲ್ಲ ಯಾಕೆ? ಬೇಡ, ನನಗ್ ಬೇಡ. ಇನ್ನೊಂದು ಕ್ಷಣ ನಾನ್ ನಿಮ್ ಜೊತೆ ಇರಲ್ಲ, ಹೊರಟೋಗ್ತೀನಿ.
ವಿಶಾಲು, ವಿಶಾಲು, ನಾನು ತಪ್ಪು ಮಾಡಿದ್ದೀನಿ ಕಣೆ. ನನ್ನನ್ನು ಏನ್ ಬೇಕಾದ್ರೂ ಬೈ, ಯಾವ ಶಿಕ್ಷೆ ಬೇಕಾದ್ರೂ ಕೊಡು, ಆದ್ರೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬಿಡ್ಬೇಡ ಕಣೆ, ಹೇಳ್ಬಿಡ್ಬೇಡ ನೀನು. ಯಾಕೆಂದ್ರೆ ನೀನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಣೆ.
ಇರ್ಬೇಕು. ಜೀವನದಲ್ಲಿ ಹೆಂಡತಿ ಅನ್ನೋಳು ಎಷ್ಟು ಮುಖ್ಯ ಅನ್ನೋದು ನಿಮಗ್ ಗೊತ್ತಾಗ್ಬೇಕು. ಅವಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ನಿಮಗ್ ಗೊತ್ತಾಗ್ಬೇಕು. ಅದಕ್ಕಿಂತ ಮುಖ್ಯವಾಗಿ ನಿಮಗೆ ರೋಷ ಪೌರುಷ ಬರ್ಬೇಕು. ಆಗ ನಾನೇ ನಿಮ್ಮ ಹತ್ರಕ್ಕೆ ಬರ್ತೀನಿ. ಆದ್ರೆ ಅದಕ್ ಮುಂಚೆ ನೀವೇನಾದ್ರೂ ನನ್ನ ನೋಡೋಕ್ ಬಂದ್ರೆ ನನ್ ಮೇಲೆ ಆಣೆ, ನನ್ ಮೇಲೆ ಆಣೆ, ನನ್ ಮೇಲೆ ಆಣೆ, ನನ್ ಮೇಲೆ ಆಣೆ, ನನ್ ಮೇಲೆ ಆಣೆ.
ನನ್ ಮೇಲಾಣೆ, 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 ನನ್ ಮೇಲಾಣೆ.
ವಿಶಾಲು, ನಿನ್ ಗಂಡನ ಸ್ವಭಾವ ನಿನ್ ಗೊತ್ತಿಲ್ವೇನಮ್ಮ? ಇದೆಲ್ಲ ಹೊಸದೇನೆ ನೋಡು. ಇದೆಲ್ಲ ಗೊತ್ತಿತ್ತಾನೆ ಅವನನ್ ಮದ್ವೆ ಆಗಿದ್ದು. ಈಗ ಇದ್ದಕ್ಕಿದ್ದಾಗೆ ರೋಷ ಬರ್ಬೇಕು ಅಂತ ಮನೆ ಬಿಟ್ಟು ಬಂದಿದ್ಯಲ್ಲ, ಇದೆಲ್ಲ ಆಗೋ ಕೆಲ್ಸ ಏನಮ್ಮ?
ಆಗ್ಬೇಕಮ್ಮ, ಆಗ್ಲಿ ಅಂತಾನೆ ನಾ ಮನೆ ಬಿಟ್ಟು ಬಂದಿರೋದು.
ವಿಶಾಲು, ನಿನ್ ಬುದ್ಧಿ ಇದ್ಯೇನೆ? ನಿನ್ ತಲೆ ಮೇಲೆ ನೀನೆ ಮಣ್ಣು ಹಾಕೋತಾ ಇದ್ಯಾ? ಗಂಡಂದಿರ್ ಜೊತೆ ಮುನಿಸ್ಕೊಂಡು ಎಷ್ಟೋ ಹೆಣ್ಮಕ್ಳು ತವ್ರಿಗೆ ಬಂದ್ ಸೇರ್ಕೊಂಡಿದ್ದಾರೆ, ತವ್ರ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಆ ಗಂಡಂದಿರು ಬೇರೆ ಮದ್ವೆ ಆಗಿ ಸುಖವಾಗಿ ಸಂಸಾರ ಮಾಡ್ತಿದ್ದಾರೆ. ಅದನ್ನೆಲ್ಲ ನೋಡಿ ಸಹಿಸ್ಕೊಳ್ಳಾರ್ದೆ ತವರಿಗೆ ಬಂದ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಮ್ಮ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಅಮ್ಮ, ಇದೆಲ್ಲ ನಡಿಬೇಕು ಅಂತ ನನ್ನ ಹಣೆಯಲ್ಲಿ ಬರ್ದಿದ್ರೆ ನಡೀಲಿ ಬಿಡು. ನಾನು ಮಾತ್ರ ಮತ್ತೆ ಆ ಮನೆ ಹೊಸಲು ತುಳಿಯಲ್ಲ. ನೋಡು, ನನ್ನ ಮಗನಿಗೆ ಯಾವ ತರ ಎಲ್ಲ ಗೊತ್ತಿಲ್ಲ. ನೀನೇನಾದ್ರೂ ಅವನ ಹತ್ರ ಬಾಯ್ ಬಿಟ್ಟಿಯ, ಹುಷಾರ್.
ವಿಶಾಲು,
ಈಗ ತಲೆ ಮೇಲೆ ಕೈ ಇಟ್ಕೊಂಡ್ರೆ ಏನೇ ಪ್ರಯತ್ನ? ಅವಳು ಹೋಗೋರ್ಗೆ ಏನೇ ಮಾಡ್ತಿದ್ದೆ?
ದಾದಾ, ನಮ್ಮಳಿ ನೀನು ಅನ್ಬೇಡ, ಅವನೊಂಥರ ಹಸುಮಗು ಇದ್ದಂಗೆ.
ಛೇ, ನಾನಿಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೇನಾ? ಇಲ್ಲ, ಹಾಗಾಗಕ್ ನಾ ಬಿಡಲ್ಲ.
ದಾದಾ ದಾದಾ, ಎಲ್ಲೋಗ್ಬೇಕು ಅಂತ ಇದ್ದೀರಿ?
ವಿಶಾಲಮ್ಮನ್ ತಾಯಿ ಮನೆಗೆ ಹೋಗಿ ಕ್ಷಮೆ ಕೇಳಿ ನಾನ್ ಕರ್ಕೊಂಬರ್ತೀನಿ.
ನೋಡಿ, ಇನ್ನು ಮೂರ್ನಾಲ್ಕು ದಿವಸ ನೀವು ಈ ಹಾಸಿಗೆ ಬಿಟ್ಟು ಹೇಳ್ಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ನಾನಿಲ್ವಾ?
ಅಯ್ಯೋ ಹಾಗಲ್ಲ ಭದ್ರಾವತಿ.
ಅಯ್ಯೋ, ನನಗ್ ಗೊತ್ತು ನಿಮ್ ಮನ್ಸ್ ಕೇಳಲ್ಲ ಅಂತ. ಆದ್ರೆ ಈ ಮೂರ್ ದಿವಸದಲ್ಲಿ ಪ್ರಪಂಚ ಏನು ಕೊಳ್ಳೆ ಹೋಗಲ್ಲ. ನಿಮ್ ದಮ್ಮಯ್ಯ ಅಂತೀನಿ, ರೆಸ್ಟ್ ತಗೊಳ್ಳಿ. ಬನ್ನಿ ಕಳಿ.
ನಾನೇನೋ ಮಾಡಕ್ ಹೋದೆ, ಒಳ್ಳೆ ಟೈಮಲ್ಲಿ ವಿಶಾಲಕ್ಷಮ್ಮ ಮನೆ ಬಿಟ್ಟು ಹೋದ್ಲಲ್ಲಪ್ಪ.
ವಿಶಾಲು, ಬೆಟ್ಟದಷ್ಟು ಪ್ರೀತಿ ಮನ್ಸಲ್ಲಿಟ್ಕೊಂಡು ವಿಜಯ್ನ ಯಾಕಮ್ಮ ಬಿಟ್ಟು ಬಂದೆ?
ದೇವ್ರು, ಊಟ ಮುಂದ್ಗಡೆ ಇಟ್ಕೊಂಡು ಉಣ್ಣ ತಟ್ಟೆ ಕೌಚ ಹಾಕೊಂಡು ಇದೇನ್ ದೇವ್ರು, ಊಟ ಮಾಡಿ.
ನನ್ನ ಹೆಂಡ್ತಿನ ಬಿಟ್ಟು ನಾನು ಯಾವತ್ತೂ ಊಟ ಮಾಡಿಲ್ಲ ಮಾಮ.
ನಾನು ಮನೆಗೆ ಬರೋದು ಎಷ್ಟೇ ಹೊತ್ತಾದ್ರೂ ನನಗೋಸ್ಕರ ಅವಳು ಕಾಯ್ಕೊಂಡಿರ್ತಾ ಇದ್ಲು. ನಾನು ಊಟ ಮಾಡಿದ ತಟ್ಟೆಯಲ್ಲೇ ಅವಳು ಊಟ ಮಾಡ್ತಾ ಇದ್ಲು.
ಹೋಗಿ ಸಮಾಧಾನವಾಗಿ ನಾಲ್ಕು ಮಾತಾಡಿ ಕರ್ಕೊಂಬಂದ್ರ ಆಯ್ತು ತಗೊಳ್ಳಿ ದೇವ್ರು.
ಹೇಗೆ ಹೋಗಿ ಕರ್ಕೊಂಬರೋದು ಮಾಮ? ಅವಳು ಮನೆ ಬಿಟ್ಟು ಹೋಗೋವಾಗ ಸುಮ್ಮನೆ ಹೋಗಿದ್ರೆ ಸರಿ, ನಾನು ಹುಡ್ಕೋಕ್ ಬರಬಾರ್ದು, ನನ್ನ ಮುಖನೂ ನೋಡ್ಬಾರ್ದು ಅಂತ ನನ್ನ ಮೇಲೆ ಆಣೆ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ.
ಸರ್ವೋತು ಬಿಡು. ಅದೇನೋ ಮಗ ಕ್ವಾಪ್ದಲ್ಲಿ ಒಂದ್ ಮಾತು ಅನ್ಬಿಡ್ತು ಅಂತ ಅದ್ರ ಜೊತೆಯಲ್ಲಿ ಬಾಳ್ವೆನೇ ಮಾಡ್ದಿಲ್ದಂಗೆ ಕೊನೆ ಗಂಟ ಒಬ್ಬಂಟಿಯಾಗಿ ಇರಕಾಯ್ತದ ಹಳ್ಳಿ ದೇವ್ರು. ಇಸಾಲವ ಹೇಳಿದ್ದು ನನ್ ಹುಡಿಕೊಂಬರ್ಬಾರ್ದು, ನನ್ ಮಕ ನೋಡ್ಬಾರ್ದು ಅಂತ ತಾನೇ ಹೇಳಿರೋದು. ಮಗ ಹುಡಿಕೊಂಡು ಬರ್ಬೇಡ ಅಂತ ಏನು ಹೇಳಿಲ್ವಲ್ಲ?
ಮಾಮ
ಆ ನೋಡಪ್ಪ, ನೀನು ವಿಶಾಲಮ್ಮನ್ ನೋಡಕ್ ಹೋದೆ ಅಂತಾನೆ ಇಟ್ಕೋ, ನಿನ್ನ ಕುತ್ತಿಗೆ ಹಿಡಿದು ಆಚೆಗೆ ದೆಬ್ಬಿಡ್ತಾರಾ? ನೋಡಿದ ತಕ್ಷಣನೇ ಓಡ್ ಬಂದು ಬಾಚಿ ತೆಬ್ಕೊಂಡು ಗಳಗಳ ಗಳ ಗಳಗಳ ಅಂತ ಹತ್ಬಿಡಕ್ಕಿಲ್ವಾ? ಏ ಹುಚ್ಚಪ್ಪ, ಇದಕ್ಕೆಲ್ಲ ಮನಸ್ಸು ತಣ್ಣದ್ ಮಾಡ್ಕೊಂಡು ಉಣ್ಣದ್ ಬಿಟ್ರೆ ಆಯ್ತದ? ಶಿವ ಶಿವ ಅಂತ ನಾಲ್ಕು ತುತ್ತು ತಿನ್ಬಿಟ್ಟು ಊರ್ ಕಟ್ಬಿಡು.
ಬೇಡ ಮಾಮ, ನನ್ಗೂಟ ಸೇರಲ್ಲ, ಬೇಡ ಮಾಮ.
ಬೇಡ ಕಣಪ್ಪ, ಹಠ ಮಾಡ್ಬೇಡ. ಈ ಸಲವ ಹೋದಾಗ್ಲಿಂದ ಒಂದ್ ತುತ್ತು ಊಟ ಮಾಡಿರೋದ್ ನಾನು ನೋಡಿಲ್ಲ. ನಿನ್ ತಮ್ಮ ಹೇಳ್ತೀನಿ ನಾನು.
Hi Pankaj.
Hi daddy.
Hi hi.
ಹಾ, ಕ್ಯಾಚ್ ಹಿಡಿದು ಬಿಟ್ಯಾ?
ಹಾ,
ಓಕೆ, ಈಗ ನೀನ್ ಬಾಲ್ ಮಾಡು, ನಾವಿಬ್ರು ಕ್ರಿಕೆಟ್ ಆಡೋಣ.
ಬಾಲ್ ಹಾಕ್ಬೇಕಾ?
ಹ್ಮ್.
ಅತ್ತೆ
ಓ, ಅಳಿಯಂದಿರು, ಬನ್ನಿ ಬನ್ನಿ.
ನಮಸ್ಕಾರ ಅತ್ತೆ.
ನಮಸ್ಕಾರ. ಏ ವಿಶಾಲು, ಅಳಿಯಂದಿರು ಬಂದಿದ್ದಾರೆ, ಒಳಗಡೆ ಬನ್ನಿ ಅಂತ ಕರೀದೆ ಯಾಕೆ ಮುಖ ಊದಿಸ್ಕೊಂಡ್ ಕೂತಿದ್ಯಾ? ಎದ್ದೇಳು.
ಇವ್ರಿಗೆ ಯಾರು ಇಲ್ಲಿ ಬರಕ್ ಹೇಳಿದ್ದು? ನನ್ನ ನೋಡಕ್ ಬರ್ಬಾರ್ದು, ಇವ್ರ ಮುಖಾನ ತೋರಿಸ್ಬಾರ್ದು ಅಂತ ಹೇಳಿರ್ಲಿಲ್ವಾ?
ಬೇಡ ವಿಶಾಲು, ನಿನ್ನಷ್ಟು ಗಟ್ಟಿ ಮನಸ್ಸು ನನಗಿಲ್ಲ ಕಣೆ. ನಿನ್ನೆ ಒಂದ್ ದಿವ್ಸನ ಕಳೆಯೋದಕ್ಕೆ ನಾನೆಷ್ಟು ಕಷ್ಟಪಟ್ಟೆ ಗೊತ್ತೇನೆ? ಆ ಕಷ್ಟ ನಿನಗೂ ಆಗಿದೆ, ಆಗ್ತಾ ಇದೆ. ಆದ್ರೆ ನೀನು ಅದನ್ನು ಹೊರಗೆ ತೋರಿಸ್ಕೊಳ್ಳದೆ ನಾಟಕ ಆಡ್ತಾ ಇದೀಯಾ. ಖಂಡಿತ ನಿನಗೂ ನನ್ನನ್ನು ಬಿಟ್ಟಿರೋಕ್ ಸಾಧ್ಯ ಇಲ್ಲ ವಿಶಾಲು.
ಯಾಕ್ರಿ ಸಾಧ್ಯ ಇಲ್ಲ? ನಾನು ನಿಮ್ಮ ಹಾಗಲ್ಲ. ನನ್ನಲ್ಲಿ ರೋಷ, ಮಾನ, ಮರ್ಯಾದೆ, ಸ್ವಾಭಿಮಾನ ಎಲ್ಲ ಇದೆ. ಯಾರು ನನಗೊಂದು ಮಾತು ಹೇಳಿದ್ರೆ ಸಾಯೋವರೆಗೂ ಅವ್ರ ಮುಖ ಕೂಡ ನೋಡಲ್ಲ. ನೀವು ಬಂದು ಇಲ್ಲಿ ನಿಂತಿದ್ದೀರಲ್ಲ, ನಿಮ್ಗೇನು ಅನ್ನಿಸ್ತಾ ಇಲ್ವಾ?
ಮುಚ್ಚೆ ಬಾಯ್, ನಿಂದ ಅತಿ ಆಯ್ತು. ಅವ್ರೇನ್ ಕಂಡವ್ರ ಮನೆಗ್ ಬಂದಿದಾರ? ಅವ್ರ ಅತ್ತೆ ಮನೆಗ್ ಬಂದಿದ್ದಾರೆ, ಹೆಂಡತಿನ್ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಜಾಸ್ತಿ ಮಾತಾಡದೆ ಅವ್ರ ಜೊತೆಲಿ ಹೊರಟೋಗು.
ಯಾರ್ ಏನೇ ಹೇಳಿದ್ರು ನಾನ್ ಮಾತ್ರ ಹೋಗೋದಿಲ್ಲ. ನಾನಿಲ್ಲಿರೋದು ನಿನ್ಗೆ ಅಷ್ಟೊಂದು ತೊಂದ್ರೆ ಆದ್ರೆ ಹೇಳು, ಯಾರ್ ಕಣ್ಕು ಕಂದ್ರೆ ದೂರ ಹೊರಟೋಗ್ತೀನಿ.
ವಿಶಾಲು,
ಅತ್ತೆ, ಇಲ್ಲಾದ್ರೂ ಅವಳು ನೆಮ್ಮದಿಯಿಂದ ಇರ್ಲಿ. ಇನ್ ಮುಂದೆ ನನ್ನಿಂದ ಅವಳಿಗೆ ಯಾವ ತೊಂದರೆನೂ ಬರೋದಿಲ್ಲ. ನಾನೇನ್ ಬರ್ತೀನತ್ತೆ.
ವಿಜಯ್ ಪ್ರಕಾಶ್, ಇಂಜಿನಿಯರ್ ವಿಜಯ್ ಪ್ರಕಾಶ್ ಅತ್ತೆ ಮನೆಯಲ್ಲಿ.
ಯೋ ಏನೋ ಆ ನೀನ್ ಹಿಂಗ ಅವಾಜ್ ಹಾಕ್ಬಿಟ್ರ ನಾ ಹೆದ್ರುಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ನಮ್ಮಪ್ಪನೇ ವಿಜಯ್ ಪ್ರಕಾಶ್. ಏನೀಗ?
<laughs> ಗಾಡ್ is great. ಅಪ್ಪನ್ ಹುಡ್ಕೊಂಡ್ ಬಂದ್ರೆ ಮಗ ಸಿಕ್ತ.
ಡ್ಯಾಡಿ, ಯಾರೋ ಏಳು ಜನ ರೋಡಿಗಳು ಬಂದಿದ್ದಾರೆ. ಇವ್ರನ್ ಕೇಳಿದ್ರೆ ನಿನ್ನ ಸಾಯ್ಸಕ್ ಬಂದಿಯಾರಂತೆ. ಬಾ ಡ್ಯಾಡಿ, ಒಂದ್ ಕೈ ನೋಡ್ಕೋ. ಯೋ ಎತ್ತಯ್ಯ ಕೈನಾ, ನಾನಿನ್ ಚಾಕು ಚೇಲಗಳಿಗೆಲ್ಲ ಹೆದ್ರೋನಲ್ಲ, ಗೊತ್ತಾಯ್ತಾ? Come on daddy, come on.
ಓಯ್, ಅವನ್ ಹಿಂದೆಯಿಂದ ತಪ್ಪಿಸ್ಕೊಂಬಿಟ್ಟಾನು. ನೀವ್ ಮೂರ್ ಜನ ಹೋಗಿ.
ನಿಂತ್ಕೊಳ್ರೋ ಚಮಚಗಳ, ನಾನೇ ಇಲ್ಲಿದ್ದೀನಿ, ಇನ್ ನಮ್ ಡ್ಯಾಡಿ ಹಿಂದೆಯಿಂದ ತಪ್ಪಿಸ್ಕೊಂಡ್ಬಿಡ್ತಾರಾ? ಡ್ಯಾಡಿ ಬೇಗ ಬಾ ಡ್ಯಾಡಿ, ನಿನ್ ಪವರ್ ಏನು ಅಂತ ಇವ್ರಿಗೆ ತೋರ್ಸು.
ಪವರ್ ಅಂತೆ ಪವರ್.
ಡ್ಯಾಡಿ, ನಾನ್ ನಿಮ್ಮನ್ನ ಎಷ್ಟೊತ್ತಿಂದ ಕರಿತಾ ಇದ್ದೀನಿ, ಬೇಗ ಬನ್ನಿ ಡ್ಯಾಡಿ. ಇವರೆಲ್ಲ ನನ್ ಮುಖ ನೋಡ್ಕೊಂಡು ನಗ್ತಾ ಇದಾರೆ, ಬೇಗ ಬನ್ನಿ ಡ್ಯಾಡಿ.
ಬರ್ತೀನೋ ಮಗನೇ?
ವಿಜಯ್ ಬೇಡ ರೀ, ಹೋಗ್ಬೇಡಿ. ಬಂದಿರೋ ರಾಕ ತುಂಬಾ ಕೆಟ್ಟವನು ರೀ. ಅವ್ನು ನಿಮಗೆ ಏನ್ ಮಾಡಕ್ಕೂ ಹೇಸಲ್ಲ. ನಾನು ಅವನ ಹತ್ರ ಹೋಗಿ ನೀವಿಲ್ ಬಂದಿಲ್ಲ ಅಂತ ಹೇಳ್ತೀನಿ. ನೀವ್ ಹೋಗ್ಬೇಡ್ರಿ.
ಹೋಗ್ಲಿ ಬಿಡೆ, ಅವನ ಹತ್ರ ಒದೆ ತಿಂದು ಸಾಯ್ಲಿ ಅಂತ ತಾನೇ ನೀನ್ ತವ್ರ ಮನೆಗೆ ಬಂದ್ ಸೇರ್ಕೊಂಡಿರೋದು. ಹ್ಮ್, ನಿನ್ ಹತ್ರ ಉಗ್ಗಿಸ್ಕೊಂಡ್ ಬದುಕೋದ್ಕಿಂತ ಅವನ ಹತ್ರ ಒದೆ ತಿಂದು ಸಾಯ್ಲಿ ಬಿಡೆ.
ಇಲ್ಲ, ನಾನ್ ಬೇಕು ಅಂತ ಇವನ್ನ ಬಿಟ್ಟು ಬರ್ಲಿಲ್ಲಮ್ಮ. ಆ ಜಗ್ಗು ದಾದನೇ ಹೇಳಿದ್ದು, ನಾನು ಈ ರೀತಿ ನಾಟಕ ಆಡಿದ್ರೆ ನನ್ ಗಂಡಗೆ ರೋಷ ಬರುತ್ತೆ ಅಂತ. ಅದಕ್ಕೋಸ್ಕರನೇ ನಾನು ಇವ್ರ ಮನಸ್ಸಿಗೆ ನೋವಾಗೋ ತರ ನಡ್ಕೊಂಡ್ಬಿಟ್ಟೆಮ್ಮ. ವಿಜಯ್, ನನಗೆ ಕ್ಷಮಿಸ್ಬಿಡಿ,
ಡ್ಯಾಡಿ, ಒಳಗ್ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಾ ನೀವು?
ಕ್ಷಮಿಸ್ಬಿಡಿ ವಿಜಯ್,
ಬೇಗ ಬನ್ನಿ ಡ್ಯಾಡಿ, ಇವತ್ ಏನಾಗಿದೆ ನಿಮ್ಗೆ?
ನನಗೆ ಕ್ಷಮಿಸ್ಬಿಡ್ರಿ. ನೀವು ಮಾತ್ರ ಯಾವುದೇ ಕಾರಣಕ್ಕೂ ಹೋಗ್ಬಿಡಿ.
ಇಲ್ಲ, ನನ್ನ ಮಗ ನನ್ನ ಶೌರ್ಯ ಸಾಹಸದ ಬಗ್ಗೆ ಎಷ್ಟೊಂದು ನಂಬಿಕೆ ಇಟ್ಕೊಂಡು ಅವ್ರ ಮೇಲೆ ಓಪನ್ ಚಾಲೆಂಜ್ ಮಾಡ್ತಿದ್ದಾನೆ. ನಾನ್ ಸತ್ರು ನನ್ನ ಮಗನ ನಂಬಿಕೆ ಸಾಯ್ಬಾರ್ದು, ಸಾಯ್ಬಾರ್ದು.
ನೋಡು, ನಮ್ ಡ್ಯಾಡಿ ಬಂದ್ರು.
ಏನ್ರ ಎಲ್ಲ ತಮಾಷೆ ನೋಡ್ತಿದ್ದೀರಾ? ಯಾರಾದ್ರೂ ಇಬ್ರು ಹೋಗಿ ಈ ರಾಕ ಏನು ಅಂತ ತೋರ್ಸ್ಬಿಟ್ ಬನ್ನಿ.
ಏನ ಇಬ್ರ? ನಮ್ ಡ್ಯಾಡಿ ನೋಡಕ್ಕೆ ಇಬ್ರ? ಓಯ್ ಹೋಗ್ರೋ, ಇಕ್ಕಿಸ್ಕೊ ಹೋಗ್ರೋ.
ಅಮ್ಮ, ನಾ ಪೊಲೀಸಿಗೆ ಫೋನ್ ಮಾಡಿ ಬರ್ತೀನಮ್ಮ.
ವಿಶಾಲ್
ಅಂಕಲ್, ಇವನೇ ನಮ್ ಡ್ಯಾಡಿನ ಕೊಂದಿದ್ದು.
<laughs> ಭಯ ಪಡ್ಬೇಡ ಮಗ, ನೀನ್ ತುಂಬಾ ಚೆನ್ನಾಗಿ ಫೈಟ್ ಮಾಡ್ತೀಯ. ನಾನ್ ನಿನ್ ಶೂಟ್ ಮಾಡ್ಬಿಟ್ರೆ ಆಮೇಲೆ ಈ ರಾಕ ಹ್ಯಾಕ್ ಫೈಟ್ ಮಾಡ್ತೆ ಅಂತ ನಿಂಗೆ ಗೊತ್ತಾಗಲ್ಲ. ನಾನ್ ನಿನ್ ವಿದ್ಯೆ ನೋಡಿದ್ದೀನಿ, ನೀನ್ ಇವಾಗ ನನ್ ವಿದ್ಯೆನೂ ಸ್ವಲ್ಪ ನೋಡು. ಆ
ಡ್ಯಾಡಿ ಡ್ಯಾಡಿ ಇವನೇ ಡ್ಯಾಡಿ ಚಂದನ್ ಡ್ಯಾಡಿನ್ ಕೊಂದಾಕಿದ್ದು.
My God, what a miracle!
ಓಯ್, ಧೈರ್ಯ ಅನ್ನೋದು ಬಾಡಿಗೆಗೆ ಸಿಗೋದಲ್ಲ, ಬ್ಲಡ್ ಇಂದ ಬರ್ಬೇಕು, ಬ್ಲಡ್ ಇಂದ. ಅದು ನಮ್ ಹೀರೋಗ್ ಬಂದಾಯ್ತು. ಇನ್ನವನ್ನ ಯಾವ ತೋಲಾಂಡಿ ಬಂದ್ರು ಏನು ಮಾಡಕ್ಕಾಗಲ್ಲ. ಟ್ರೈ ಮಾಡ್ತೀಯಾ? ಟ್ರೈ ಮಾಡ್ತೀಯಾ? ಏ ಭದ್ರಾವತಿ,
ಜಗೋ
ಕೊಡು, ತಗೋ.
ತಗೋ, ಇದು ನಮ್ಮೂರ ತರ. ಹ್ಮ್,
ನಿನಗ್ ತಾಕತ್ತಿದ್ರೆ ಹೋಗ್ ಸಾಯಿಸು.
ಡ್ಯಾಡಿ, ಇದೇ ಕೈ, ಇದೇ ಕೈನ ಪೀಸ್ ಮಾಡು ಡ್ಯಾಡಿ, ಮುರ್ದಾಕು daddy.
Vijay Prakash, cool down, control yourself, control yourself, control. Take him away.
Now I like you.
Mister Vijay Prakash, we are proud of you. ಧೈರ್ಯಂ ಸರ್ವತ್ರ ಸಾಧನಂ ಅಂತ ತೋರಿಸ್ಬಿಟ್ರಿ. Keep it up.
Daddy, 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 you are really great daddy.
ಹತ್ತು ಜನನ ಹಿಂದೆ ಹಾಕೊಂಡು ಕೈನಲ್ಲಿ ಲಾಂಗ್ ಇಟ್ಕೊಂಡು ಊಳ ಪಾಟಿ ಹೊಡಿತಾನಲ್ಲ, ಅವನ್ ದಾದ ಅಲ್ಲ. ತನ್ನ ಮಾನ ಸ್ವಾಭಿಮಾನನ ಕಾಪಾಡೋದಕ್ಕೋಸ್ಕರ ಹತ್ತು ಜನಗಳ ಮಧ್ಯೆ ಅಭಿಮನ್ಯು ತರ ನಿಂತ್ಕೊಂಡು ಹೋರಾಡ್ತಾನಲ್ಲ, ಅವನು ನಿಜವಾದ ದಾದ. ಮಿಸ್ಟರ್ ವಿಜಯಪ್ರಕಾಶ್, ಇಷ್ಟು ದಿನ ನೀನು ನಿನ್ ಮಗನಿಗೆ ಕತೆ ರೂಪದಲ್ಲಿ ಹೇಳ್ತಿದ್ದೆ, ಇವತ್ತು ನಿಜ ಮಾಡ್ಬಿಟ್ಟೆ. ಶಬಾಷ್.
ಇವತ್ತಿಗೆ ಜನ್ಮ ಸಾರ್ಥಕ ಆಯ್ತು ಬಿಡು. ದೇವ್ರು, ನೀನು ವಿಶಾಲಾಕ್ಷಮ್ಮನ್ ಗಂಡ ಅಂತ ಪ್ರೂವ್ ಮಾಡ್ಬಿಟ್ಟೆ.
ಸಾರಿ ರೀ.
ಸರಿ.
ಸರಿ ಸರಿ ರೀ.
<laughs>